ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ವರ್ಷದ ಆರಂಭದಲ್ಲಿ ಆಚರಿಸುವ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಸಾಕಷ್ಟು ಮಹತ್ವವಿದೆ. ಸಂಕ್ರಾಂತಿ ಹಬ್ಬವನ್ನ ಸುಗ್ಗಿ ಹಬ್ಬ ಎಂತಲೂ ಕರೆಯಲಾಗುತ್ತೆ. ಈ ಹಬ್ಬವನ್ನ ಜನವರಿ 14ರಂದು ಆಚರಣೆ ಮಾಡ್ತಾರೆ. ಹಾಗೆ ಈ ಹಬ್ಬವನ್ನ ಉತ್ತರಾಯಣ ಹಬ್ಬವೆಂತಲೂ ಕರೆಯಲಾಗುತ್ತೆ. ಏಕೆಂದರೆ ಮಕರ ಸಂಕ್ರಾಂತಿ ಎಂದು ಸೂರ್ಯ ತನ್ನ ಪಥವನ್ನ ಬದಲಾವಣೆ ಮಾಡ್ತಾನೆ, ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬದಲಾಗ್ತಾನೆ. ಹೀಗಾಗಿ ಇದನ್ನ ಉತ್ತರಾಯಣ ಹಬ್ಬ ಎಂತಲೂ ಕರೆಯಲಾಗುತ್ತೆ. ಹಿಂದೂ ಧರ್ಮದ ಪ್ರಕಾರ ಸಂಕ್ರಾಂತಿ ಹಬ್ಬಕ್ಕೆ ಸಾಕಷ್ಟು ಮಹತ್ವವಿದೆ. ಇನ್ನು ಈ ಹಬ್ಬದ ವಿಧಿವಿಧಾನಗಳೇನು, ಹಾಗೆ ಈ ಹಬ್ಬದ ಸಮಯದಲ್ಲಿ ದಾನವನ್ನ ಏಕೆ ಮಾಡುತ್ತಾರೆ ಎಂಬುದನ್ನ ನೋಡ್ತಾ ಹೋಗೋಣ ಬನ್ನಿ. ಈ ಹಬ್ಬದಂದು ರೈತ ತಾನು ಬೆಳೆದ ಬೆಳೆಯನ್ನ ತಂದು ರಾಶಿ ಹಾಕಿ ಸಂಭ್ರಮ ಪಡುತ್ತಾನೆ. ಇನ್ನು ಈ ಹಬ್ಬವನ್ನ ಹಲವೆಡೆ ಹಲವಾರು ಹೆಸರುಗಳಿಂದ ಆಚರಣೆ ಮಾಡಲಾಗುತ್ತೆ. ಸಂಕ್ರಾಂತಿಯಂದು ಸೂರ್ಯದೇವನ ಪೂಜೆಯನ್ನ ಮಾಡಲಾಗುತ್ತೆ. ಮಕರ ಸಂಕ್ರಾಂತಿಯು ಕೃಷಿಯ ಮಹತ್ವದ ಜೊತೆಗೆ ಆಳವಾದಂತಹ ಸಾಂಸ್ಕೃತಿಕ ಹಿನ್ನೆಲೆಯನ್ನ ಹೊಂದಿದೆ. ಇದು ಚಳಿಗಾಲದ ಅಂತ್ಯ ಹಾಗೂ ವಸಂತಕಾಲದ ಆರಂಭವನ್ನ ಸೂಚಿಸುತ್ತದೆ. ಇನ್ನು ಈ ಹಬ್ಬ ಸಾಕಷ್ಟು ಪೌರಾಣಿಕ ಮಹತ್ವವನ್ನ ಕೂಡ ಒಳಗೊಂಡಿದೆ. ಮಕರ ಸಂಕ್ರಾಂತಿಯ ವೇಳೆ ಸೂರ್ಯದೇವ ಹಾಗೂ ಸೂರ್ಯದೇವನ ಪುತ್ರ ಶನಿಯ ಪುನರ್ಮಿಲನವನ್ನ ಸೂಚಿಸುತ್ತದೆ. ಅಲ್ಲದೆ ಹಿಂದೂ ಪುರಾಣದ ಪ್ರಕಾರ ಈ ಹಬ್ಬದ ಸಮಯದಲ್ಲೇ ಭಗೀರಥನು ಗಂಗೆಯನ್ನ ಭೂಮಿಗೆ ಇಳಿಸಿದ್ದನು ಎನ್ನಲಾಗುತ್ತೆ. ಹೀಗಾಗಿ ಇದು ಶುದ್ಧೀಕರಣ ಮತ್ತು ಪುನರ್ಜನ್ಮವನ್ನ ಸೂಚಿಸುತ್ತದೆ. ಹಾಗೆ ಭಗವಾನ್ ಶ್ರೀ ವಿಷ್ಣು ಇದೇ ಸಮಯದಲ್ಲಿ ರಾಕ್ಷಸರನ್ನ ಸೋಲಿಸಿ ವಿಜಯವನ್ನ ಪಡೆದ ದಿನ ಇದಾಗಿದೆ. ಇನ್ನು ಮಕರ ಸಂಕ್ರಾಂತಿಯ ವೇಳೆ ಯಾಕೆ ದಾನ ಮಾಡುತ್ತಾರೆ ಎಂಬುದನ್ನು ನೋಡುವುದಾದ್ರೆ, ಸಂಕ್ರಾಂತಿಯಂದು ಸಹಜವಾಗಿ ಎಳ್ಳು ಬೆಲ್ಲದ ಮಿಶ್ರಣವನ್ನ ಮಾಡಿ ಜನರಿಗೆ ಹಂಚಲಾಗುತ್ತೆ. ಎಳ್ಳು ಬೆಲ್ಲವನ್ನ ತಿಂದು ಒಳ್ಳೆಯದು ಮಾತನಾಡಿ ಎಂದು ಹೇಳುವ ಮೂಲಕ ಇದನ್ನ ನೀಡಲಾಗುತ್ತೆ. ವಿಶೇಷವಾಗಿ ಸಂಕ್ರಾಂತಿಯನ್ನ ಎಳ್ಳು ಸಂಕ್ರಾಂತಿ ಎಂದೇ ನಾವು ಕರೆಯುತ್ತೇವೆ. ಎಳ್ಳಿನ ದಾನವನ್ನ ಮಾಡುವುದು ಶುಭವೆಂದು ಪರಿಗಣಿಸಲಾಗುತ್ತೆ. ಹಾಗೆ ಆ ದಿನ ಎಳ್ಳನ್ನ ದಾನ ಮಾಡುವುದರಿಂದ ಶನಿ ದೋಷ ಕೂಡ ನಾಶವಾಗುತ್ತದೆ ಎನ್ನುವುದು ನಂಬಿಕೆ. ಹಾಗೆ ಬೆಲ್ಲವನ್ನ ಕೂಡ ದಾನ ಮಾಡಬಹುದು. ಹಬ್ಬದಂದು ಎಳ್ಳು ಬೆಲ್ಲದ ಉಂಡೆ ಹಾಗೂ ಮಂಡಕ್ಕಿಯನ್ನ ಕೂಡ ದಾನ ಮಾಡುತ್ತಾರೆ. ಇದರ ಜೊತೆಗೆ ಸಂಕ್ರಾಂತಿಯಂದು ವಸ್ತ್ರವನ್ನ ದಾನ ಮಾಡುವುದು ಶುಭ ಎನ್ನುತ್ತಾರೆ. ವಸ್ತ್ರಗಳನ್ನ ಬಡವರಿಗೆ ನೀಡಬೇಕು. ಹಾಗೆ ಹಬ್ಬದ ಸಮಯದಲ್ಲಿ ಕಂಬಳಿಯನ್ನ ದಾನ ಮಾಡುವುದು ತುಂಬಾ ಒಳ್ಳೆಯದು.